ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ತುಂಗಭದ್ರಾ ಜಲಾಶಯ ನಿರ್ಮಾಣ ಆಗಿ ಆಗಿನ ಮದ್ರಾಸ್ ಸರ್ಕಾರ ಮತ್ತು ಹೈದರಾಬಾದ್ ಸರ್ಕಾರಗಳ ನಡುವಿನ ಒಪ್ಪಂದದಿಂದ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಪ್ರಾರಂಭ ಆಗಿ ಐವತ್ಮೂರರಲ್ಲಿ ಪೂರ್ಣಗೊಂಡು ಎಡಕ್ಕೆ ಮತ್ತು ಬಲಕ್ಕೆ ನೀರು ಕೊಡಲಾಯಿತು. ಬಲದಂಡೆನಲ್ಲಿ ಕಾಲುವೆಗಳು ಭಾಷಾವಾರು ಪ್ರಾಂತ ರಚನೆ ಆದ ಮೇಲೆ ಆಂಧ್ರ ಪ್ರದೇಶ ಮತ್ತು ಕರ್ನಾಟಕ ರಾಜ್ಯಕ್ಕೆ ಡಿ ಕೆ ಶಿವಕುಮಾರ್ ಅವರೇ ವಹಿಸ್ತಾರೆ ಅನ್ನೋಂಥ ಮಾಹಿತಿ ನಮಗೆಲ್ಲ ಇದೆ. ಹಾಗಾಗಿ ರೈತರು ಬಹಳ ಶಿಸ್ತಿನಿಂದ ಶಾಂತ ರೀತಿಯಿಂದ ಈ ಒಂದು ಪಾದಯಾತ್ರೆ ಮಾಡಬೇಕು. ಜೊತೆಗೆ ನಮ್ಮ ಮೂಲ ಏನಾಗಬೇಕು ಅಂದರೆ ಈ ಭಾಗದ ಜೀವನಾಡಿ ಅಂದ್ರೆ ಆ ತುಂಗಭದ್ರಾ ಜಲಾಶಯ. ಇಲ್ದಿದ್ರೆ ಇಲ್ಲಿ ಬರೀ ಒಣಭೂಮಿ, ಬರಗಾಲ ಇರುತ್ತೆ. ಆ ಬರಗಾಲ ಇಲ್ದಂಗಿರೋದು ಅಂತಂದ್ರೆ ಆ ಜಲಾಶಯದ ಕಾರಣಕ್ಕಾಗಿ ಆ ಜಲಾಶಯವನ್ನ ಉಳಿಸಿಕೊಂಡು ರಕ್ಷಿಸಿಕೊಂಡು ಹೋಗುವಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಬರೀ ರೈತರಷ್ಟೇ ಅಲ್ಲ, ವ್ಯಾಪಾರಿಗಳು, ಬೇರೆ ಬೇರೆ ಉದ್ಯೋಗಸ್ಥರು, ಅದು ಡಾಕ್ಟರ್ ಆಗಿರ್ಬೋದು, ವಕೀಲರಾಗಿರ್ಬೋದು, ಅಥವಾ ಸಂಘ ಸಂಸ್ಥೆಗಳವರಾಗಿರ್ಬೋದು, ಒಟ್ಟು ನಾಗರಿಕರ ಜವಾಬ್ದಾರಿ ಆಗಿದೆ. ಅಂತಹ ಒಂದು ಜಲಾಶಯವನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ರಕ್ಷಿಸಿಕೊಂಡು ಹೋಗೋಣ.
ಎರಡನೇ ಬೆಳೆಗೆ ನೀರು ಬಿಡಬೇಕಂತೇಳಿ ಪಾದಯಾತ್ರೆ ಕರೂರ್ಲಿಂದ ಆರು ದಿನ ಪಾದಯಾತ್ರೆ ತುಂಗಭದ್ರಾ ಬೋರ್ಡ್ ಮುಂದೆ ಕುಂದ್ರಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ Ballari ಜಿಲ್ಲೆಯಲ್ಲಿರ್ತಕ್ಕಂಥ ಎರಡೂ ಕಾಲುವೆ ಹೋಗ್ತಾ ಇದ್ದಾವೆ. ಎಚ್ ಎಲ್ ಸಿ ಕಾಲುವೆಗೆ ಡಿಸೆಂಬರ್ ಕೊನೆಯವರೆಗೆ ನೀರು ಬೇಕು, ಮತ್ತು ಎಲ್ ಎಲ್ ಸಿ ಭಾಗಕ್ಕೆ ಎರಡನೇ ಬೆಳೆಗೆ ನೀರು ಬೇಕಂತೇನು ಹೋರಾಟ ಮಾಡ್ತಾ ಇದ್ವಿ. ಮತ್ತು ರಾಯಚೂರಿನಲ್ಲಿ ಇರ್ತಕ್ಕಂಥ ಲೋ ಲೆವೆಲ್ ಕಾಲುವೆಗ ಅಲ್ಲಿ ಕೂಡ ಎರಡನೇ ಬೆಳೆಗೆ ನೀರು ಬೇಕಂತೇಳಿ ಇವತ್ತು ಪಾದಯಾತ್ರೆ ಮಾಡ್ತಾ ಇದ್ದೀವಿ. ನಮ್ಮನ್ನು ಆಳುವಂಥ ಶಾಸಕರು ಮತ್ತು ಮಂತ್ರಿಗಳು ಎಲ್ಲರಲ್ಲಿ ಪಾರ್ಲಿಮೆಂಟ್ ಸದಸ್ಯರು ಮೂವರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ. ನೀವು ನಾಳೆ ನಡೆಯುವ ಹದಿನಾಲ್ಕನೇ ತಾರೀಕು ಅದು ರೈತರ ಪರವಾಗಿ ತೀರ್ಮಾನ ತಗೋಬೇಕು, ಇಲ್ಲ ಅಂದರೆ ಆ ಸ್ವರೂಪ ಬೇರೆ ದಿಕ್ಕು ಹೋಗುತ್ತೆ, ನೀವೆಲ್ಲ ಸರ್ಕಾರದವ್ರು ಜವಾಬ್ದಾರ ಆಗ್ತೀರಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನೀವು ಏನಾದರೆ ನಾಟಕ ಮಾಡಿದ್ರೆ ನೀರಿಲ್ಲ ಅಂತಿಲ್ಲ, ಈ ವರ್ಷ ಕೂಡ ಎಂಬತ್ತು ಟಿ ಎಮ್ಸ್ ನೀರಿದಾವೆ, ಇಲ್ಲಿವರೆಗೆ ಕೂಡ ಎಂಬತ್ತು ಟಿ ಎಮ್ಸ್ ಇದಾವೆ. ಬಹಳಷ್ಟು ಸಲ ಅರವತ್ತೈದು ಟಿ ಎಮ್ಸ್ ಇದ್ದಾಗ ಕೂಡ ನಾವು ಎರಡನೇ ಬೆಳೆಗೆ ನೀರು ತಗೊಂಡಿದ್ದೀವಿ. ಏನೋ ಗೇಟ್ ಕುಂದಿರ್ತೀವಿ, ಕ್ರಸ್ಟ್ ಗೇಟ್ ಒಡೆದೋಗಿದ್ದಾವಂತ ಏನು ಹೇಳ್ತಾ ಇದ್ದೀರಿ ಇಲ್ಲಿವರೆಗೆ? ಇಲ್ಲಿವರೆಗೆ ಮಾಡಿದ್ದೇನು ಸ್ವಾಮಿ? ನೀವು ಇಲ್ಲಿವರೆಗೆ ಮೊನ್ನೆ ಬೋರ್ಡ್ ಸೆಕ್ರೆಟರಿನ ಕೇಳಿದ್ರೆ ಕೇವಲ ಹದಿನಾಲ್ಕು ಗೇಟ್ ಮಾತ್ರ ತಯಾರಾಗಿದ್ದಾವೆ, ಇನ್ನು ಹತ್ತೊಂಬತ್ತು ಗೇಟು ಇನ್ನು ಯಾವಾಗ ತಯಾರು ಮಾಡ್ತೀರಿ, ಯಾವಾಗ ಕುಂದಿರ್ತೀರಿ? ಇದು ಸ್ಪಷ್ಟವಾದ ಏನು ನಿರ್ಧಾರ I C ಸಭೆಯಲ್ಲಿ ತಗೋಬೇಕಂತೇಳಿ ಅವರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ.
ಆದರೆ ಈ ಒಂದು ವರ್ಷದಿಂದ ಡ್ಯಾಮ್ ತುಂಬಿರಲಿ, ನೀರಿರಲಿ ಇರಬೇಡ, ಅವನ್ನ ರಿಪೇ ಮಾಡ್ಕೊಳ್ಳೋಕೆ ತಯಾರು ಮಾಡ್ಕೊಳ್ಳೋಕೆ ಯಾಕೆ ಮಾಡಬಾರ್ದಾಗಿತ್ತು ಇಷ್ಟು ದಿನ? ಒಂದೂವರೆ ವರ್ಷ ಆಯ್ತಲ್ಲ ವೀಕ್ ಆಗಿರೋದು ಗೊತ್ತಾಗಿ ಟೆಂಡರ್ ಕರೆಯದೆ ಲೇಟ್ ಮಾಡೋದು ಅದಕ್ಕೆ ಪತ್ರ ವ್ಯವಹಾರನೇ ಭಾಳ ತಡ ಮಾಡಿದರು. ಸರಿ, ಆದ್ರೂ ಇದೇನು ದೊಡ್ಡ ಮಿಷಿನರಿ ಅಲ್ಲ ಏನಲ್ಲ, ಆಂಗ್ಲರ್ ತಗೊಳ್ಳೋದು, ಕಟ್ ಮಾಡೋದು, ಕೂಡ್ಸೋದು, ಆ ತಯಾರು ಮಾಡ್ಕೊಳ್ಳೋಕೆ ಮೂವತ್ತ್ಮೂರು ಗೇಟ್ ಇದರೊಳಗಾಗೆ ಮಾಡ್ಕೊಳ್ಬೋದಿತ್ತು ಅವರು. ಮ ರೆಡಿ ಆಯಿತು ಅಂತಂದರೆ ಮೂರೇ ತಿಂಗಳಲ್ಲಿ ಆ ಫಿಟ್ಟಿಂಗ್ ಮಾಡೋ ಕೆಲಸ ಆಗ್ತಿತ್ತು. ಇನ್ನು ಕೆ ಇನ್ನು ಹತ್ತೊಂಬತ್ತು ಕಸ್ ಗೇಟ್ ನಾವು ಮಾಡಿಲ್ಲ ಇನ್ನು ಅಂತಂದರೆ ಮತ್ತೆ ಸರ್ಕಾರಿ ಜವಾಬ್ದಾರಿಯಿಂದ ನುಡಿಸ್ಕೊಳ್ಬಾರ್ದು. ಇದಕ್ಕೆ ಅವ್ರ ಮೇಲೆ ಒಳ್ಳೆ ಕ್ರಮ ತಗೋಬೇಕು, ಕಟ್ಟುನಿಟ್ಟಿನ ಆದೇಶ ಮಾಡಬೇಕಾಗಿತ್ತು ಇಷ್ಟರೊಳಗಾಗಿ. ಆಮೇಲೆ ಈಗೇನು ಹೇಳ್ತಾ ಇದೆ ಸರ್ಕಾರ, ಇಲ್ಲ ನಾವು ಮೂವತ್ತ್ಮೂರು ಗೇಟ್ ಕೂಡಿಸ್ಬೇಕಾದ್ರೆ ನಾವು ನೀರು ಬಂದ್ ಮಾಡಲೇಬೇಕು, ಇಲ್ಲ ನೀವೇನಾದರೂ ನೀರು ಬೇಕು ಎರಡನೇ ಬೆಳಿಗ್ಗೆ ಅಂತಂದರೆ ಪೂರ್ತಿ ಮೂವತ್ತ್ಮೂರು ಗೇಟ್ ಆಗಲ್ಲ ಅನ್ನೋದು ಒಂದು ಹೇಳ್ತಾ ಇದ್ದಾರೆ, ಸಬು ಹೇಳ್ತಾ ಇದ್ದಾರೆ. ಬಟ್ ಸರಿ, ಮೂವತ್ತ್ಮೂರು ಈ ಸಾರಿ ನೀರಿಲ್ಲ ಅಂತಂದರೆ ಮೂವತ್ತ್ಮೂರು ಗೇಟು ಏಪ್ರಿಲ್ ಒಳಗಾಗಿ ಕೂಡಿಸ್ತಾರ ಇವರು, ಅಥವಾ ಜೂನ್ ಒಳಗಾಗಿ ಕೂಡಿಸ್ತಾರ? ಆ ಕೆಲಸನಾದ್ರೂ ಅತ್ತ ಅದಾದರೂ ಭರವಸೆ ಕೊಟ್ಟಿಲ್ಲಲ್ಲ. ನೀರು ಬೇಡ ನಾವು ಗೇಟ್ ಕೂಡಿಸ್ತೀವಿ ಅಂತ ಹೇಳ್ತಾರೆ. ಮೂವತ್ತ್ಮೂರು ಗೇಟನ್ನು ನಾವು ಜೂನ್ ಒಳಗಾಗಿ ಕೂಡಿಸುವಂತ ಯಾವ ಸಚಿವರು ಹೇಳಿಲ್ಲ, ಸರ್ಕಾರನೂ ಹೇಳಿಲ್ಲ.
ಸಮಯ ನಿಗದಿಪಡಿಸಿಲ್ಲ ಅಂತ ಹೇಳ್ತೀರಾ?
ಇದು ಹೌದು, ಎಲ್ಲಿ ಹೇಳ್ಯಾರೆ?
ಟೈಮ್ ಬಾಂಡ್ ಕೊಟ್ಟಿಲ್ಲ.
ಸುಮ್ಮನೆ ಹದಿನಾಲ್ಕು ರೆಡಿ ಆಗಿದೆ. ಈ ಹೊರಗಡೆನೆ ಇವನ್ನ ತಯಾರು ಮಾಡ್ಕೋಬೇಕು ಯಾಕಾಗಿತ್ತು? ಕಾಲುವೆ ದುರಸ್ತಿಗಳು ಇಲ್ಲ. ಆಮೇಲೆ ಇಲ್ಲಿ ಬಲಭಾಗದ ಕೆಳಮಟ್ಟದ ಕಾಲುವೆ ಏನಾಗಿದೆ ಅಂತಂದರೆ ನಮಗೆ ತೊಂದರೆ ಆಗಿದೆ ಕೆಲವು ವರ್ಷಗಳಿಂದ. ಹಿಂದಕ್ಕೆ ಅದೇನು ಡಿಸೈನ್ಸ್ ಏನಿದೆಯಲ್ಲ ಪೈಪ್ಗಳು ಕರ್ನಾಟಕದ ಪಾಲು ನೀರು ತಗೊಳ್ಬೇಕಾದ್ರೆ ಮೇಲ್ಭಾಗದಲ್ಲಿದೆ. ಅದಕ್ಕೆ ನೀರು ಬೇಕು ಅಂತ ಅಂದಾಗ ಆಂಧ್ರ ಮತ್ತು ಕರ್ನಾಟಕದ ಎರಡೂ ನೀರಿದ್ದಾಗ ಮಾತ್ರ ನಮ್ಮ ಹೋಟ್ಲೆಟಿಗೆ ಬರ್ತವೆ, ಇಲ್ಲದ್ರಿಲ್ಲ. ಬರೀ ಒಂದೊಂದು ಸಾರಿ ಏನಾಯಿತು ಅಂದರೆ ಎರಡು ಸಾರಿ ಆಗಿದೆ ಈಗ ಇತ್ತೀಚೆಗೆ ಒಂದು ಇಪ್ಪತ್ತು ವರ್ಷದಲ್ಲಿ ಎರಡು ಸಲ ಕರ್ನಾಟಕ ಕೋಟ ಅಂದೇ ಆಂಧ್ರದವ್ರು ಬೇಡ ಅಂತ ಹೇಳ್ಯಾರಂತ. ಕರ್ನಾಟಕ ಕೋಟ ಒಂದೇ ನಮಗೆ ಇಷ್ಟು, ಅವಾಗ ನೀರು ಕಡಿಮೆ ಆಗುತ್ತೆ ಕರ್ನಾಟಕ ಕೋಟ ಅಂತ. ಆಗ ಯಾವ ಪೈಪ್ಗಳಿಗೂ ನೀರು ಕರ್ನಾಟಕ ಪೈಪ್ಗಳಿಗೆ ಬರೋದೇ ಇಲ್ಲ ನೀರು. ಅದನ್ನ ಯಾಕೆ ಹಿಂದಕ್ಕೇನೋ ಮಾಡ್ಯಾರೆ ಎಪ್ಪತ್ತು ವರ್ಷದಿಂದ, ಈಗ ಅದನ್ನ ಯಾಕೆ ಸರಿ ಮಾಡಿ ಕೆಳಭಾಗಕ್ಕೆ ಹಾಕ್ಲೇಬೇಕು. ಈಗ ಅದು ನೀರು ಗೇಜ್ ಎಷ್ಟು ಬಿಡ್ತಾರೋ ಅಷ್ಟು ಬಿಡಲಿ, ಕೆಳಭಾಗಕ್ಕೇನೆ ಅವು ಒಂದು ಮಾಡಬೇಕು.
ಸೊ ನೀರು ಬಿಡೋವರೆಗೆ ನಿಮ್ಮ ಪಾದಯಾತ್ರೆ ನಿಲ್ಲಲ್ಲ, ಹೋರಾಟ.
ಹೌದೌದು, ನೀರು ಏನೋ ಒಂದು ತೀರ್ಮಾನ, ಗಟ್ಟಿ ತೀರ್ಮಾನ ಆಗ್ಬೇಕಲ್ಲ. ಇವತ್ತು ಮೂವತ್ತ್ಮೂರು ಗೇಟು ನಾವು ಜೂನ್ ಒಳಗಾಗಿ ಕೂಡಿಸೇ ತೀರ್ತು ಅಂತಂದು ಅನ್ನೋದು ಹೇಳಿಲ್ಲಲ್ಲ.
ನಾವು ಮಾಡ್ತೀವಿ ಅಷ್ಟೇ. ಎಷ್ಟು ಮಾಡ್ತಾರೆ, ಎಷ್ಟು ಮಾಡ್ತಾರೆ? ಈ ವರ್ಷ ಅಂತೂ ನೀರಿದೆ, ಹಿಂದಿನ ವರ್ಷ ನೀರಿದ್ದಿಲ್ಲ, ಈಗ ವರ್ಷದಿಂದ.
ಸರ್, ಈಗ ಪಾದಯಾತ್ರೆ ಸ್ಟಾರ್ಟ್ ಮಾಡಿದ್ರೆ ಇದ್ರದ್ದು ಇದ್ರದ್ದು ಇದ್ರ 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 ಹೆಂಗಿರುತ್ತೆ ಸರ್?
ಹೌದು, ಇವತ್ತು ಇವತ್ತು ಸ್ಟಾರ್ಟ್ ಮಾಡಿ ಇದ್ರ. ಹೌದು, ನೀರು ಬೇಕೇ ಬೇಕು.
ಏನು
ಯಾಕಂದ್ರೆ ಎಂಬತ್ತು ಟಿ ಎಮ್ಸ್ ನೀರಿದೆ.
ಇದು ನಿರ್ಧಾರ ತಗೊಳ್ಳೋದು ವಾಪಸ್ ಬರಲ್ಲ.
ಯಾಕೆ ಅಂತಂದರೆ ಈಗಾಗಲೇ ಅತಿವೃಷ್ಟಿಯಿಂದ ಶೇಕಡ ಮೂವತ್ತರಷ್ಟು ಇಳುವರಿ ಕಡಿಮೆ ಆಗಿದೆ ಕರ್ನಾಟಕದಲ್ಲೇನೆ. ಮೂವತ್ತರಷ್ಟು ಭತ್ತದ ಇಳುವರಿ ಕಡಿಮೆ ಆಗಿದೆ, ಮತ್ತು ನಷ್ಟನೂ ಆಗಿದೆ ರೈತರಿಗೆ. ಮೂವತ್ತು ಪರ್ಸೆಂಟ್ ಅಂದರೆ ಸುಮ್ಮನೆ ಅಲ್ಲ, ನಮಗೆ ಹತ್ತು ಪರ್ಸೆಂಟನ್ನು ಉಳಿತಾಯ ಆಗಲ್ಲ. ಮತ್ತು ಅದನ್ನು ಸರಿದೂಗಿಸ್ಬೇಕಾದ್ರೆ ನಾವು ಎರಡನೇ ಬೆಳೆ ಹಾಕಲೇಬೇಕು. ರೈತರು ಮಾತಾಡೋದು ಈಗಾಗಲೇ ಚರ್ಚೆ.
ನೀರಿನ ವಿಚಾರವಾಗಿ, ಎರಡನೇ ಬೆಳೆ ನೀರಿನ ವಿಚಾರವಾಗಿ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಹದಿನಾರನೇ ತಾರೀಕಿಗೆ ಡ್ಯಾಮ್ನಲ್ಲಿ ಮೂಡ್ತತಿದು ಪಾದಯಾತ್ರೆ. ಈ ವಿಚಾರ ಏನಂದರೆ, ನಮ್ಮ ಶಾಸಕರು Ballari ಜಿಲ್ಲೆಯಲ್ಲಿ ಐದು ಮಂದಿ ಇದ್ದಾರೆ. ಈ ಐದು ಮಂದಿಗೆ ಮಾಹಿತಿ ಗೊತ್ತೈತೋ ಇಲ್ಲೋ ಗೊತ್ತಿಲ್ಲ. ಜನಗಳನ್ನೆಲ್ಲ, ರೈತರನ್ನೆಲ್ಲ ಗೊ ಗೊಂದಲಕ್ಕೆ ಸೇರ್ಸ್ಯಾರ ಇವರೆಲ್ಲರೂ. ಯಾವುದೂ ಮಾಹಿತಿ ಇಲ್ಲ. ಇತ್ತ ಗೇಟ್ ಇಡ್ತೀವ, ಇಲ್ಲಾಂದರೆ ಎರಡನೇ ಬೆಳೆಗೆ ನೀರು ಬಿಟ್ಟು ನಾವು ಗೇಟ್ ಇಡ್ತೀವ, ಯಾವುದಂಬುದು ಮಾಹಿತಿ ಇಲ್ಲ. ಇವಾಗ ಇಳುವರಿಗೆ ಕಡಿಮೆ ಐತೆ ಈ ವರ್ಷ, ಮಳೆಗಾಲ ಜಾಸ್ತಿ ಆಗಿ ಇಳುವರಿ ಕಡಿಮೆ ಐತೆ, ರೇಟೂ ಜಾಸ್ತಿ ಏನಿಲ್ಲ. ಇವಾಗ ಎರಡನೇ ಬೆಳೆ ನಮಗೆ ಕುಗ್ಗಿಸಿದ್ರೆ ನಾವು ಬದುಕೋದು ಹೆಂಗೆ? ರೈತರು ಬದುಕೋದು ಹೆಂಗೆ ಎರಡನೇ ಬೆಳೆ ಕುಗ್ಗಿಸಿದ್ರೆ? ಆದ ಕಾರಣ ನಮ್ಗೆ ಎರಡನೇ ಬೆಳೆ ಕೊಡಲೇಬೇಕು. ಎರಡನೇ ಬೆಳೆನೂ ಕೊಡಬೇಕು, ನೀ ಡ್ಯಾಮು ಕ್ರಷರ್ ಗೇಟ್ನು ಇಡಬೇಕು. ಇದು ಹೆಂಗೆ ಮಾಡಬೇಕು? ನಾಳೆ ಮತ್ತೆ ಸುಗ್ಗಿ ಬರೋ ತಟ್ಟಿಗೆ ಡ್ಯಾಮ್ಗೆ ಎಂಥದ್ದು ಪ್ರಾಬ್ಲಮ್ ಇರಬಾರ್ದು. ಆ ಪ್ರಾಬ್ಲಮ್ ಇಲ್ದಂಗೆ ಮಾಡಿದ್ರೆ ಪರವಾಗಿಲ್ಲ, ಇಲ್ಲಂತಂದರೆ ಇನ್ನೊಂದು ಸಲ ಸುಗ್ಗಿಗೆ ಏನನ್ನ ಪ್ರಾಬ್ಲಮ್ ಮಾಡಿದ್ರೆ ಇವರು ಎಕರೆಗೆ ಹತ್ತು ಲಕ್ಷ ಎಕರೆಗೆ ಕೂಡ ಎಕರೆಗೆ ಐವತ್ತು ಸಾವಿರ ಪರಿಹಾರ ಕೊಡಬೇಕಾಗಿದ್ದು. ಇದಂತೂ ನಾವು ಪಕ್ಕ ಮಾಡ್ತೀವಿ. ಯಾಕಂದ್ರೆ ನಮ್ಮ ಹೋರಾಟ ಇವಾಗ ಸ್ಟಾರ್ಟ್ ಆಗೈತೆ, ನಮ್ಮ ಹೋರಾಟವನ್ನು ಮುಂದೆ ಒರೆಸ್ತೀವಿ ಅಂತೇಳಿ ನನ್ನ ಈ ಎರಡು ಮಾತು ಮುಗಿಸ್ತೇನೆ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.